ಸೊ ಹೀಗಿದೆ. ಇದೇನಿದೆ?
ಚಪ್ಚಾಯ್.
ಇದು ಚಪ್ಚಾಯ್ ಅಂತ ಹೇಳಿ. ಹಾಯ್ ಶ್ರೀಧರ್ ಶೆಟ್ರೆ.
ಹಾಯ್.
ಬಿಟ್ಟು ಕಾಪಿ ಇದ್ದಾರೆ ನೋಡಿ ಇವರಿಬ್ರು. ಅಂದ್ರೆ ಒಂಥರ ಮಜಾ ಇರುತ್ತೆ, ಹೋಗ್ಬೇಕಾದ್ರೆ ಬೇಜಾರಾಗೋದಲ್ವಾ? ಹಾಯ್ ಹಲೋ ನಮಸ್ತೆ, welcome back to the channel. Non Chaithra Shetty. ಹೇಗಿದ್ರೆ ಎಲ್ರು? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನಾವು ಸಡನ್ಲಿ ಹೊರಗಡೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದು, ಏನು ಪ್ಲಾನ್ ಮಾಡ್ಕೊಂಡೆ ಹೋಗ್ಬಿಟ್ಟಿದ್ದು, ಹೋಗ್ತಾ ಇದ್ದೀವಿ. ಹೋಗ್ಬೇಕು ಅನ್ಕೊಂಡು ಹೋಗ್ತಾ ಇದೀವಿ. ಒನ್ ಡೇ ಒನ್ ಡೇ ಅಲ್ಲಿ ಸ್ಟೇ ಆಗಿ ಬರೋಣ ಅಂತ ಹೇಳ್ಬಿಟ್ಟು. ಅದು ಯಾವ ಪ್ಲೇಸು ಏನು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗಿ, ತುಂಬಾನೇ ಚೆನ್ನಾಗಿರುತ್ತಂತೆ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಓಕೆ, ನೋಡ್ಬೋದು ಮಕ್ಕಳು ನೋಡಿ ರೆಡಿ ಆಗ್ಬಿಟ್ಟಿದ್ದಾರೆ. ಹಾಯ್ ಹಾಯ್ ಅಮ್ಮ, ಹಾಯ್ ಹಾಯ್ ಮಾಡಿ. ಹಾಯ್, ಒಂದ್ ಫೈನ್ ಕಿಶ್ ಕೊಡಿ ಎಲ್ಲರೂ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ ಇದು ವ್ಯೂ ನೋಡೋದಕ್ಕೆ. ತುಂಬಾ ಚೆನ್ನಾಗಿ ಗೆದ್ದೆ ಎಲ್ಲ ಇದೆ ಇಲ್ಲಿ, ನಡ್ತಾರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬಾ ಕೂಲ್ ಪ್ಲೇಸ್ ಇದು. ನೋಡಿ ಇಲ್ಲಿ ನಮ್ಮ ಪಾಪು ನಿದ್ದೆಯಿಂದ ಎದ್ಬಿಟ್ಟು ನಗಾಡ್ತಾ ಇದೆ ನೋಡಿ. ಹಾಯ್ ಮಾಡಿ ನೋಡಿ, ಬಾರಿ ಆಕ್ಟಿವ್ ಆಗಿ ಖುಷಿ ಖುಷಿ ಅವಳಿಗೆ. ಎಲ್ಲಿಗಾರು ಹೋಗೋದಂದ್ರೆ ತುಂಬಾ ಖುಷಿ ಅವಳಿಗೆ. ಇನ್ನೊಬ್ಳು ನಿದ್ದೆ ಬಂದಿದೆ. ನನ್ನ ಚಿನ್ನು ನೋಡಿ, ಅವಳು ಚಿನ್ನು, ಅವಳು ಹೋಗ್ಬೇಕಾದ್ರೆ ಅವಳು ಚಿನ್ನುನ ಬೇರೆ ಕರ್ಕೊಂಡು ಹೋಗ್ತಾಳೆ ನೋಡಿ. ಎಷ್ಟು ಕಿಸ್ ಕೊಡ್ತಾಳೆ ನೋಡಿ. ತುಂಬಾ ಇಷ್ಟನೇ ಚಿನ್ನು ಅಂದ್ರೆ, ತುಂಬಾ ಇಷ್ಟ. ಇವಾಗ ಊಟ ಮಾಡ್ಬೇಕು. ದೋಸೆ ಬೆಳಿಗ್ಗೆ ದೋಸೆ ಮಾಡಿದ್ದೆ ಅಲ್ಲ, ಅದನ್ನ ತಂದಿದ್ದೀನಿ. ಇವಾಗ ಅಲ್ಲಿ ಹೋಗಿ ತಿನ್ನೋದಾ ಇಲ್ಲ ಎಲ್ಲಾದ್ರೂ ಗಾಡಿ ಹಿಂದಾಗ್ ತಿನ್ಬೇಕಂತ ಹೇಳಿ ನೋಡ್ಬೇಕು. ನೋಡಿ ಆ ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ನೋಡಿ ವ್ಯೂ ನೋಡೋದಕ್ಕೆ ಖುಷಿ ಆಗುತ್ತೆ ಅಲ್ವಾ. ನಾನು ನಿಮ್ಗೆ ವ್ಯೂ ತೋರಿಸ್ಬೇಕಂತ ಹೇಳಿ ಮತ್ತೆ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ರೋಡ್ ಕೂಡ ಹಾಗೆ ಇದೆ, ಡೌನ್ ಡೌನ್ ಹೋಗ್ತಾ ಇದೀವಿ. ಬರ್ಬೇಕಾದ್ರೆ ಇದೆ, ಈಗ ಹೋಗ್ಬೇಕಾದ್ರೆ ಚೆನ್ನಾಗಾಗತ್ತೆ. ಅದು ನಾವು ಉಳ್ಕೊಂಡಿರುವಂತ ವಿಲ್ಲಾನ ಈ ರೀತಿಯಾಗಿದೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಸೊ ಅದು ಅಪ್ಪಲ್ಲಿದೆ, ನಾನು ಹೋಗುವಾಗ ನಿಮ್ಗೆ ತೋರಿಸ್ತೀನಿ. ಅದು ಮತ್ತೊಂದು ವಿಲ್ಲ ಅಂಡ್ ಇದು ನಾವ್ ಇರುವಂತ ವಿಲ್ಲ ನೋಡ್ಬೋದು ಇಲ್ಲಿ ನೋಡಿ. ಸೊ ಹೀಗಿದೆ. ಸೊ ಯಾ ಇಲ್ಲಿ ಎಂಟ್ರೆನ್ಸ್ ಇದು. ಬಾಬು ತಿನ್ನುತ್ತಾ ಇದೆ, ಏನೋ ತಿಂತಾ ಇದೆ. ಸೊ ಇಲ್ಲಿ ಈ ತರ ಸ್ಪೇಸ್ ಕೊಟ್ಟಿದ್ದಾರೆ, ಈ ರೀತಿಯಾದಂಥದ್ದು. ನೋಡ್ಬೋದು ಈ ತರ ಒಂದು ಬೆಡ್ ಇದೆ ಅಂಡ್ ಈ ತರ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ಒಂದು ಡೀರ್ ಇದೆ, ಕ್ಯೂಟ್ ಆಗಿದೆ. ಹೊರಗಿನ ವ್ಯೂ ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ. ಅಂಡ್ ಇಲ್ಲಿ ಬಾತ್ರೂಮು ಮತ್ತೆ ಅದೆಲ್ಲ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ ನೋಡಿ ಈ ತರ. ಸೊ ಚೆನ್ನಾಗಿದೆ. ಡ್ರೈಯರ್ ಇರ್ಬೋದು ಅಥವಾ ಶವರು ಅದೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ಬಾತ್ರೂಮ್.
ಓ ಓಕೆ. ಸೊ ಹಾಗೇನೆ ಇಲ್ಲಿ ನೋಡ್ಬೋದು, ಇದು ಎಂಟ್ರೆನ್ಸ್. ನಿಮ್ಗೆ ಇಲ್ಲಿ ಹೋಗ್ಬೇಕಾದ್ರೆ ಇದು ವ್ಯೂ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬಾನೇ ಕೋಲ್ಡ್ ಗಾಳಿ ಬೀಸ್ತಾ ಇದೆ ನೋಡಿ, ಅದೆಷ್ಟು ಚೆನ್ನಾಗಿದೆ ಅಲ್ಲ, ಗುಡ್ಡ ಗುಡ್ಡ ತರ ಇದೆ
ಅಕ್ಕಂಗೊಂದು ದೋಸೆ ಕೊಡಿ.
ನೋಡ್ಬೋದು. ಇಲ್ಲಿ ನೋಡಿ ಎಲ್ಲ ಬಂದು ಕೂತ್ಕೊಂಡಾಗಿದೆ ವ್ಯೂಸ್ ನೋಡೋದಕ್ಕೆ. ತಾನೇ ಹೆಂಗಿತ್ತ
ಚೆನ್ನಾಗಿದೆ.
ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ,
ಮಗು ಇರ್ತಾನಿಲ್ಲಮ್ಮ.
ತುಂಬಾನೇ ಚೆನ್ನಾಗಿದೆ. ಇದು ಇದು ನೆಕ್ಸ್ಟ್ ವಿಲ್ಲ ನೋಡ್ಬೋದು ಈ ಸೈಡಲ್ಲಿ, ತುಂಬಾನೇ ಚೆನ್ನಾಗಿದೆ ಅಲ್ವಾ? ನೋಡ್ಬೋದು ಅಲ್ಲಿ ಇವಾಗ ಊಟ ಕೊಟ್ಟು ಹೋಗಿದ್ದಾರೆ. ಸೊ ಏನ್ ಊಟ ಬಂದಿದೆ ಅಂತ ಹೇಳಿ ನೋಡೋಣ. ಏನ್ ಸ್ಪೆಷಲ್ ಇದೆ ಗೊತ್ತಿಲ್ಲ, ಏನ್ ಆರ್ಡರ್ ಮಾಡಿದ್ದಾರೆ ಶ್ರೀಧರ್ ಅವರು ಅಂತ ನೋಡ್ಬೇಕು. ಬನ್ನಿ. ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಇವಾಗ್ಲೇ ಇಷ್ಟೊಂದು ಕೋಲ್ಡ್ ಇದೆ. ಈ Place ತುಂಬಾನೇ ಚೆನ್ನಾಗಿದೆ.
Ready ready.
ಇದೇನಿದೆ?
Chap chai,
ಇದು ಚಪ್ಚಾಯ್ ಅಂತ ಹೇಳ್ಬಿಟ್ಟು, ಇದು
nasi goreng,
ನಾಸಿ ಗೋರೆಂಗ್ ಇದು. ಅಂಡ್ ಇದು ರೈಸ್ ಕೊಟ್ಟಿದ್ದಾರೆ, ಅಂಡ್ ಇದು ಈ ತರ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಒಂದು ಬೊಂಡ ಬಂದಿದೆ, ಎಳ್ನೀರು ಇದೆ, orange juice, ಈ ಕಡೆ ಮೊಟ್ಟೆ ಬಂದಿದೆ.
orange juice, ಈ ಕಡೆ ಮೊಟ್ಟೆ.
ಓ ಮಕ್ಕಳಂತೂ ಇವಾಗ ರೆಡಿ ಆಗಿದ್ದಾರೆ ನೋಡಿ. ಅಲ್ಲಿ ಅವಳಿಗೆ ತುಂಬಾನೇ ಇಷ್ಟ. Say hi Tanya,
hi.
say hi Sridhar ಶೆಟ್ರೆ.
Hi.
ನೋಡ್ಬೋದು ನಮ್ದು ಊಟ ರೆಡಿ ಆಗಿದೆ. ಓಕೆ ತಾನೇ ಹಾಯ್ ಮಾಡಿದವ್ರೆ. ತಾನೇ ನೋಡಿ ಮೊಟ್ಟೆ ತಿಂತಾನೆ ಇದ್ದಾಳೆ. ಓಕೆ ಗೈಸ್, ನಾನು ಊಟ ಮಾಡಿ ಸಿಗ್ತೀನಿ ಆಯ್ತಾ? ಇಲ್ಲಿ ನೋಡಿ ನನ್ನ ಮಗಳು ಹೇಗೆ ಊಟ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ನಾವೆಲ್ಲ ಕೆಳಗಡೆ ಕುತ್ಕೊಂಡು ಊಟ ಮಾಡಿದ್ರೆ ಅವಳ ಮೇಲ್ ಹತ್ತಿ ನಂಗೆ ಇಲ್ಲೇ ಕೊಡು ಅಂತ ಹೇಳಿ ಊಟ ಮಾಡ್ತಾ ಇದ್ದಾಳೆ. ಚಿನ್ನು ಚೆನ್ನಾಗಿದೆಯಾ? ಸೂಪರ್, ಇಷ್ಟ ಆಯ್ತಾ? ತುಂಬಾ. ಸೊ ಮಕ್ಕಳಂತೂ ಎಂಜಾಯ್ ಮಾಡ್ತಾ ಇದ್ದಾರೆ, ಅದೇ ಖುಷಿ ಆಗುತ್ತೆ. ಇವಾಗ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ದೀವಿ. ನೋಡ್ಬೋದು, ಕ್ಲೋಸ್ ಮಾಡಿ.
Gym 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 gym.
ಇಲ್ಲಿ ನೋಡಿ, ಇವಳು ಕೂಡ ರೆಡಿ ಆಗಿದ್ದಾರೆ ನೋಡಿ, ಜಡೆ ಜಡೆ ಹಾಕೊಂಡಿದ್ದಾರೆ ಮಕ್ಕಳು. ಅಂಡ್ ಸಿಕ್ಕಾಪಟ್ಟೆ ಚಳಿ ಅಂದ್ರೆ ಸಿಕ್ಕಾಪಟ್ಟೆ ಚಳಿ ಇದೆ.
ಟೋಪಿ.
ಇವಾಗ ಟೈಮ್ ಎಷ್ಟಾಯ್ತು ಅಂತ ಅಂದ್ರೆ ಆರೂವರೆ ಆಗ್ತಾ ಬಂತು. ಇವಾಗ್ಲೇನೆ ಇಷ್ಟೊಂದು ಚಳಿ ಆಗ್ತಾ ಇದೆ. ನೋಡ್, ತೋರ್ಸಿ ನನ್ನ ಕುಡಿಗಳನ್ನ. ಹೋಯ್, ಒಂದು ಕುಡಿ ತೋರ್ಸಿ ನಂದು. ನೋಡಿ ನೋಡಿ, ಚೆನ್ನಾಗ್ ಕಾಣಿಸ್ತಿದ್ದಾಳ.
ಚಿಚ್ಚು
ನಿದ್ದೆ ಬಂದಿದೆ, ಇವಾಗಷ್ಟೇ ಎದ್ದಿದ್ದು, ಪಾಪ ನಿದ್ದೆಲಿದ್ದಾಳೆ. ಇಲ್ಲಿ ನೋಡ್ಬೋದು, ದಿಟ್ಟು ಕಾಪಿ ಇದ್ದಾರೆ ನೋಡಿ ಇವರಿಬ್ರು. ಚಿನ್ನಿ ಕಂಬ, ಚಿನ್ನಿ ಕಂಬ, ಚಿನ್ನಿ ಹೆಂಗಾಯ್ತು ನಮ್ ಚಿನ್ನಿ ನೋಡಿ, ದಿಟ್ಟು ಕಾಪಿ. ನಾವಿಬ್ರು ದಿಟ್ಟು ಕಾಪಿ ಅಲ್ಲ. ಈ ತರ ಡೌನ್ ಅಲ್ಲಿ ನಾವು ಹೋಗ್ಬೇಕಾಗತ್ತೆ. ತುಂಬಾನೇ ಚೆನ್ನಾಗಿದೆ ಪ್ಲೇಸು, ಇದೆಲ್ಲ ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ ಮಾತ್ರ. ತುಂಬಾನೇ ಚೆನ್ನಾಗಿದೆ, ನಂಗಂತೂ ತುಂಬಾನೇ ಇಷ್ಟ ಆಯ್ತು. ನಿಮ್ಗೆ ಹೇಗನ್ಸ್ತು ಅಂತ ಹೇಳಿ ನನ್ಗೆ ಕಮೆಂಟ್ ಮಾಡಿ ಆಯ್ತಾ. ನೋಡ್ಬೋದು ಇಲ್ಲೂ ಕೂಡ ಒಂದು ಈ ರೀತಿಯಾದಂತಹ ವಿಲ್ಲಾ ತರ ಇದೆ. ಸೊ ನೋಡ್ಬೋದು ನೋಡಿ, ಸೌಂಡ್ ನೋಡಿ, ಇನ್ನೀಗ ಅಪ್ಪು ಬರ್ಬೇಕಾದ್ರೆ ಡೌನ್ ಇತ್ತು, ನಿಧಾನ ಹೋಯ್. ಹತ್ಬೇಕಾದ್ರೆ ಅಪ್ಪು ಅಪ್ಪಲ್ಲಿ ಹೋಗ್ಬೇಕು. ತಾನು ನಿಧಾನ ದೊರೆ, ನಾ ಹಿಡ್ಕಂತೆ. ಸ್ವಲ್ಪ ಸಂಜೆ ಆಗ್ತಾ ಬಂತಲ್ವಾ, ಕತ್ಲೆ ಆಗಿದೆ. ಹಲೋ, ಇಲ್ಲಿ ನೋಡಿ ನಮ್ಮ ಪುಟಾಣಿಗಳು.
ನಂದೊಂದು ಫೋಟೋ ಮಾಡಮ್ಮ.
ಹಾ ಅಮ್ಮ ಮಾಡ್ತೆ, ನಿಮ್ ಮಾಡಿನ. ಓ ಇವಳು ನೋಡಿ, ಮಂಗ ಮರವೇರುತ್ತಿದೆ ಅಂತ ಮರ ಹತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ. ಹಾಯ್ ಗೈಸ್, ಇವಾಗ ಬಂದ್ವಿ. ಇನ್ನೇನು ಊಟಕ್ಕೆ ಆರ್ಡರ್ ಮಾಡಿ ಬಂದಿದ್ದೀವಿ. ಊಟ ಬಂದ ತಕ್ಷಣ ಊಟ ಮಾಡಿದ್ರೆ ಸಾಕನ್ಸ್ಬಿಟ್ಟಿದೆ. ಹಸಿವು ಆಗ್ತಿಲ್ಲ, ಅವಾಗ ಸರಿಯಾಗಿ ತಿಂದಿದ್ದೀವಿ, ಸ್ವಲ್ಪ ಲೇಟೇನೆ ಆಯ್ತು. ತುಂಬಾ ಚೆನ್ನಾಗಿತ್ತು, ನಂಗಂತೂ ತುಂಬಾನೇ ಖುಷಿಯಾಗಿದೆ. ಚಿನ್ನಿ ಬೇಕಾ? ಇವಳಿಗೊಂದು ಚಿನ್ನಿ ಇದ್ಬಿಟ್ರೆ ಆಯ್ತು, ಚಿನ್ನಿನೇ ಪ್ರಪಂಚ ಅವಳಿಗೆ. ಚಿನ್ನಿ ಇದ್ಬಿಟ್ರೆ ಇನ್ನೇನು ಬೇಡ. ಅದಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೂ ಅವಳಿಗೊಂದು ಫೇವ್ರೇಟ್ ಗೊಂಬೆ ಇರುತ್ತಲ್ಲ, ಅದನ್ನ ಹಿಡ್ಕೊಂಡ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಅಂಡ್ ಅಷ್ಟೊಂದೇನು ತೊಂದರೆ ಕೊಡೋಕ್ ಹೋಗಲ್ಲ.
ಈಗ ಮನೆಗೆ
ನೋಡ್ಬೋದು ಸಿಕ್ಕಾಪಟ್ಟೆ ಚಳಿ ಇದೆ, ಹಾಗಾಗಿ ಇವಳಿಗೆ ಈ ಡ್ರೆಸ್ ಅನ್ನ ಹಾಕಿದೀನಿ. ತಾನು ಹೇಗನ್ಸ್ತಿತ್? ವಾವ್ ತಕ್ಷ್ವಿ. ಯಾ, ಹಾಗೇನೆ ತಾನೇ ನೋಡ್ಬೋದು ಈ ಔಟ್ಫಿಟ್ ಹಾಕೊಂಡಿದ್ದಾಳೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದು ನಾನು ಬಾಲಿಗೆ ಬರ್ಬೇಕಾದ್ರೆ ನನ್ನ ಮಗುಗೆ ಹಾಕೋ ಬಂದಿದ್ದೆ, ಬಟ್ ಇವಾಗ ಅವಳಿಗೆ ಸ್ವಲ್ಪ ಫಿಟ್ ಆಗುತ್ತೆ, ಬಟ್ ಕಂಫರ್ಟ್ ಆಗುತ್ತೆ, ಪರವಾಗಿಲ್ಲ, ನನಗೆ ಚೆನ್ನಾಗ್ ಅನ್ಸ್ತಾ ಇದೆ. ಜಸ್ಟ್ ಇದನ್ನ ಹಾಕೊಳ್ಳೋದಕ್ಕಾಗೋದಿಲ್ಲ ಅಷ್ಟೇ. ಈ ಚಳಿಗಾಲದಲ್ಲಿ ಈ ತರ ಹುಡೀಸ್ ಅನ್ನ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದು ನೋಡ್ಬೋದು ಊಟ ಇದೆಂತ ಹೋಯ್,
ಹ್ಮ್
ಇದು ಇಲ್ಲಿನ ಸ್ಟೈಲಲ್ಲಿ ಫ್ರೈಡ್ ರೈಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಅಂಡ್ ಮೊಟ್ಟೆ ಕೂಡ ಇದೆ. ಇದು ಚಿಕನ್ನು.
ಬೇಕಮ್ಮ ಬೇಕು.
ಹಾಗೆ ನೀವು ನೋಡ್ಬೋದು, ಇಲ್ಲಿ ನೋಡಿ, ಇದು ಓಡ್ ಓಡಲ್ಲಿ ಮೊಟ್ಟೆ ಕೊಟ್ಟಿದ್ದಾರೆ. ಓ, ಇದು ಹಳ್ಳಿ ಸ್ಟೈಲ್, ಹಳ್ಳಿ ಸ್ಟೈಲ್ ಅಲ್ಲಿ ಇರುತ್ತೆ ಹಂಗ ಅನ್ನ. ಹಾಗೇನೆ ಮಗುಗೆ ಈ ತರ ಮಾಡ್ಕೊಟ್ಟೆ ನಾನು. ಅಂಡ್ ಇಲ್ಲಿ ನೋಡ್ಬೋದು, ಇದು ಚೆನ್ನಾಗಿದೆ. ಇದು ಸಾಂಬೋಲ್ ಎಂತ ಇದೆ,
ಅವಳಮ್ಮ.
Sambal tomato, sambal tomato.
ಸಾಂಬಲ್ ಸಾಂಬಲ್ ತಡೆ ಕೊಟ್ಟೆ ಅಮ್ಮ, ಸಾಂಬಲ್ ಟೊಮೆಟೊ ಅಂತ ಹೇಳ್ಬಿಟ್ಟು ಚೆನ್ನಾಗಿರುತ್ತೆ. ಇದು ಬಾಲಿಯಲ್ಲಿ ಕಿಂತಾಮಣಿ ಅಂತ ಹೇಳಿ ಒಂದು ಪ್ಲೇಸು, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ಏನಂತ ಅಂದ್ರೆ ಮಾರ್ನಿಂಗ್ ವ್ಯೂ ನೋಡೋದಕ್ಕೆ ಇಲ್ಲಿ ತುಂಬಾ ಜನ ಬರ್ತಾರೆ, ಮತ್ತೆ ಪ್ಲೇಸ್ ಎಲ್ಲ ತುಂಬಾ ಇದೆ ವಿಸಿಟ್ ಮಾಡೋದಕ್ಕೆ. ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಬಾಲಿಗೆ ಬರೋ ಪ್ಲಾನ್ ಇದ್ರೆ, ನಿಮ್ಗೆ ಶಾಂತವಾದಂಥ ಪ್ಲೇಸ್ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದನ್ನ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಅಲ್ಲಿ ಹೋದಾಗ ತುಂಬಾ ಜನ ಇದ್ರು, ಇಂಡಿಯನ್ಸ್ ಇದ್ರು, ತುಂಬಾ ಜನ ವಿಲ್ಲದಲ್ಲಿ ಇಂಡಿಯನ್ಸೇ ಇದ್ರು, ಹಾಗಾಗಿ ತುಂಬಾ ಜನ ಲೈಕ್ ಮಾಡಬಹುದು ಇದನ್ನ.
ಹಾಗೇನೆ ಇವಾಗ ಹೊರಡ್ತಾ ಇದ್ದೀವಿ. ಹಾಗೇನೆ ಶ್ರೀಧರ್ಗೆ ಹೇಳ್ತಾ ಇದ್ದೆ ಒಂದು ಶೂಟ್ ತಗೊಳ್ಳಿ ನಂದು ಫುಲ್ ಔಟ್ಫಿಟ್ ಅಂತ ಹೇಳಿಬಿಟ್ಟು ಅವ್ರು ತಗೋತಾ ಇದ್ದಾರೆ. ನೋಡ್ಬೋದು, ಸೇಮ್ ಟು ಸೇಮ್ ಮಕ್ಕಳದ್ದು ನಮ್ಮದು ಎಲ್ಲ ತುಂಬ ಚೆನ್ನಾಗಿತ್ತು, ವೈಟ್ ಹಾಕೊಂಡಿರುವಂಥದ್ದು. ಓಕೆ ಗೈಸ್, ಚೆನ್ನಾಗಿದೆಯಾ? ಸೊ ನಾನು ಇಲ್ಲಿ ಹೋಗ್ತಾ ಇದ್ದೀನಿ ಹತ್ಕೊಂಡು, ತುಂಬ ಮೇಲಿದೆ, ಸುಸ್ತಾಗ್ಬಿಡುತ್ತೆ ಹೋಗ್ಬೇಕಾದ್ರೇನೆ. ನಿನ್ನೆಯಿಂದ ಹತ್ತಿ ಇಳ್ದು ಹತ್ತಿ ಇಳ್ದು ಸುಸ್ತಾಗ್ಬಿಟ್ಟಿದೆ. ಹ್ಮ್ ಬರ್ಬೇಕಾದ್ರೆ ಒಂಥರ ಮಜಾ ಇರುತ್ತೆ, ಹೋಗ್ಬೇಕಾದ್ರೆ ಬೇಜಾರಾಗೋದಲ್ವಾ. ಇನ್ನೂ ಒಂದ್ ಸ್ವಲ್ಪ ದಿನ ಇದ್ದು ಹೋಗ್ಬೋದು ಅಂತ ಅನ್ಸುತ್ತೆ. ಮಾತ್ರ ಚೆನ್ನಾಗಿದೆ ಇಲ್ಲಿ ವಾತಾವರಣ ಇರ್ಬೋದು, ಎಲ್ಲನೂ ತುಂಬಾನೇ ಚೆನ್ನಾಗಿದೆ. ಬಾಲಿನೇ ಒಂಥರ ಚೆನ್ನಾಗಿದೆ. ಏನೋ ಬೇರೆ ಏನೋ ಹೆಸರಿದೆ ಏನು ಅಂತ ಶ್ರೀಧರ್ ಕೇಳಿ ಹೇಳ್ತೀನಿ ಆಯ್ತಾ. ನೋಡ್ಬೋದು ಅಪ್ಪಲ್ ಬಂದ್ಮೇಲೆ ವ್ಯೂ ಒಂದ್ಸಲ ನೋಡಿ ಚೆನ್ನಾಗಿದ್ಯಾ? ಓ ನೋಡಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡ್ಬೋದು ಇವಾಗ ನಾವು ಹೊರಡ್ತಾ ಇದ್ದೇವೆ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದೀವಿ. ಹೊರಡುವ ಖುಷಿ ಇದು ಅಷ್ಟೇ. ಇಲ್ಲ ಬ್ರೇಕ್ಫಾಸ್ಟ್ ತಿಂದಾಯ್ತು. ಇವಾಗ ಸ್ವಲ್ಪ ಮಕ್ಳಿಗೆ ಮೊಟ್ಟೆನ ತಗೊಂಡಿದ್ದೀನಿ. ಮೊಟ್ಟೆ ತಿನ್ಕೊಂಡು ಎಲ್ಲಾದರೂ ಮಿಡ್ಲು ಕೇಳಿದ್ರೆ ಸದ್ಯಕ್ಕೆ ಕೊಡೋದಕ್ಕಾಗೋದಷ್ಟೇ ಅಲ್ವಾ. ಆಮ್ಲೆಟ್ ಮಾಡಿದ್ದು, ಬ್ರೆಡ್ ಆಮ್ಲೆಟ್ ಅದನ್ನೇ. ಸೊ ನಮ್ದೆಲ್ಲ ಹಣ್ಣು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಓಕೆ, ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ. ವಾವ್, ಅಲ್ಲಿ ನೋಡಿ, ಇಲ್ಲೊಂದು ತೋರಿಸ್ತೀನಿ. ಇಲ್ಲಿ ಬೆಟ್ಟದ ಹತ್ರ ಎಷ್ಟು ಚೆನ್ನಾಗಿದೆ ಅಲ್ಲ ವ್ಯೂ. ಇಲ್ಲಿ ಎಲ್ಲ ವ್ಯೂನು ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ, ಎಷ್ಟು ಎತ್ತರದಲ್ಲಿದೆ ನೋಡಿ ಅಲ್ಲಿ. ವಾವ್, ತುಂಬ ಸಖತ್ತಾಗಿದೆ ಈ ಪ್ಲೇಸ್ ಮಾತ್ರ. ಹಾಗೇನೆ ಬರ್ತಾ ಬೇಗನೆ ಜರ್ನಿ ಸ್ಟಾರ್ಟ್ ಮಾಡ್ತಲ್ವಾ, ಮಕ್ಕಳು ಕೂಡ ಹಾಗೆ ಮಲ್ಕೊಂಡ್ರು. ಬರಬೇಕಾದ್ರೂ ಕೂಡ ಅಲ್ಲಿ ಒಂದು ಪ್ಲೇಸ್ ಇತ್ತು, ಮುಂದೆ ಮುಂದೆ ಬಂದಾಗ ತುಂಬಾನೇ ಪ್ಲೇಸ್ ಇತ್ತು. ಒಂದೇ ದಿನದಲ್ಲಿ ಮುಗಿಯುವಂಥದ್ದಲ್ಲ, ಬಟ್ ಏನು ಮಾಡೋದಕ್ಕಾಗಲ್ಲ. ಶ್ರೀಧರ್ ಒಂದೇ ದಿನ ಲೀವ್ ತಗೊಂಡಿರೋದ್ರಿಂದ ಅಷ್ಟೇನೆ ಮಾಡ್ಕೊಂಡು ಬರಬೇಕಾಯ್ತು. ನಂಗಂತೂ ತುಂಬಾನೇ ಬೇಜಾರಾಗ್ತಾ ಇತ್ತು. ಓಕೆ ಗೈಸ್, ತುಂಬಾನೇ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಶುಭ ದಿನ.